Everyone, welcome to my channel. ನಾನು ಮೇಘ್ನಾ. ಸಾರಿ, ನಾನು ನನ್ನ ಫ್ರೀ ಟೈಮಲ್ಲಿ ಏನೆಲ್ಲ ಯೂಸ್ ಮಾಡ್ತೀನಿ, ಯಾವ ಥರ ನಾನು ಟೈಮ್ನ ಯೂಸ್ ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ. Save two rupees or five rupees ಅನ್ನೋ ಕಾನ್ಸೆಪ್ಟಲ್ಲೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ನಾನು ಫ್ರೀ ಟೈಮಲ್ಲಿದ್ದಾಗ ಯಾವ ಥರ ಯೂಸ್ ಮಾಡ್ಕೋತೀನಿ ಟೈಮ್ನ ಅಂತ. ಸೊ ಈ ಮುಗ್ದಿರೋ ವೆಡ್ಡಿಂಗ್ ಕಾರ್ಡ್ಸ್, ಅಂದರೆ ಮದುವೆ ಎಲ್ಲ ಆಲ್ರೆಡಿ ಆಗಿರೋ ವೆಡ್ಡಿಂಗ್ ಕಾರ್ಡ್ಸಲ್ಲಿ ಇದನ್ನು ಎಸೆಯೋ ಬದಲು ಯಾವ ಥರ ಇದನ್ನು ರೀಯೂಸ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹಾಗೆ ಮನಿನೂ ಸೇವ್ ಆಗುತ್ತೆ, ಯಾವ ಥರ ಅಂತ ನೋಡೋಣ ಬನ್ನಿ. ಇದರಲ್ಲಿ ಏನು ಮಾಡ್ತೀನಿ ವೆಡ್ಡಿಂಗ್ ಕಾರ್ಡಲ್ಲಿ ಅಂತ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ. ಇದನ್ನು ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಆಗಿ ಒಂದು ಫೋರ್ ಐಟಮ್ಸ್ ಬೇಕಾಗುತ್ತೆ, ಒಂದು ಫೋರ್ ಟು ಫೈವ್ ಐಟಮ್ಸ್. ಒಂದು ಪೆನ್ಸಿಲ್, ಸ್ಕೇಲ್, ಹಾಗೆ ಕತ್ರಿ, ಹಾಗೆ ಎರೇಸರ್ ಮತ್ತು ಗಮ್. ಸೊ ಬನ್ನಿ, let start.
ಇವಾಗ ಬಂದ್ಬಿಟ್ಟು ಒಂದು ವೆಡ್ಡಿಂಗ್ ಕಾರ್ಡ್ನ ತಗೊಳ್ಳೋಣ. ವೆಡ್ಡಿಂಗ್ ಕಾರ್ಡ್ನ ತಗೊಂಡ್ಬಿಟ್ಟು ಮಿಡಲಲ್ಲಿ ಗಣೇಶ ಅಥವಾ ಯಾವುದಾದ್ರೂ ಡಿಸೈನ್ಸ್ ಇತ್ತು ಅಂದರೆ ಸೊ ಅದನ್ನೇ ನಾವು ಮಿಡಲ್ಲಿಗೆ ತಗೋಬೇಕಾಗತ್ತೆ. ಅದರದಲ್ಲಿ ಮಧ್ಯದಲ್ಲಿ ಡಿಸ್ಟೆನ್ಸ್ ನಾವು ಏಯ್ಟ್ ಸೆಂಟಿಮೀಟರ್ನ ತಗೊಳ್ಳಿ. ಸೊ ಮಿಡಲಲ್ಲಿ ಒಂದು ಏಯ್ಟ್ ಸೆಂಟಿಮೀಟರ್ ಅಷ್ಟು ಇರಬೇಕು. ತಳಗಡೆ ತ್ರೀ ಆ್ಯಂಡ್ ಹಾಫ್ ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಫೈವ್ ಸೆಂಟಿಮೀಟರ್ನ ತಗೊಳ್ಳಿ. ಪ್ಲೇನ್ ವೆಡ್ಡಿಂಗ್ ಕಾರ್ಡ್ ಇತ್ತು ಅಂತಂದರೆ ಸೊ ಮಧ್ಯದಲ್ಲಿ ಏಯ್ಟ್ ಸೆಂಟಿಮೀಟರ್ ತೊಗೊಳ್ಬೇಕಾಗತ್ತೆ. ತಳಗಡೆ ಸೇಮ್ ತ್ರೀ ಆ್ಯಂಡ್ ಹಾಫ್, ಮೇಲೆ ಫೈವ್. ಸೊ ಯಾವುದಾದ್ರೂ ಡಿಸೈನ್ಸ್ ಅದೇ ಗಣೇಶ ಏನಾದರೂ ಇತ್ತು ಅಂದರೆ ಅದನ್ನೇ ಮಿಡಲಲ್ಲಿ ನಾವು ತೊಗೊಂಡ್ಬಿಟ್ಟು ಸೊ ಅದನ್ನೇ ಮಾರ್ಕ್ ಮಾಡಿಕೊಂಡು ಅದೇ ಸೈಜಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಟೈಮ್ ಮಾಡಿರೋದ್ರಿಂದ ಮಾಡ್ತಾ ಇರೋದ್ರಿಂದ ನೀವೇನಾದರೂ ಸೊ ಪೆನ್ಸಿಲ್ ಸ್ಕೇಲ್ ತುಂಬಾ ಇದು ಇಂಪಾರ್ಟೆಂಟ್. ಹಾಗೆ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಅನ್ಸುತ್ತೆ. ತುಂಬ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ ಸೊ ಅವಾಗ ಏನೂ ಇದು ನೆಸೆಸಿಟಿ ಇರಲಿಲ್ಲ, ಒಂದು ಕತ್ರಿ ಗಮ್ ಇದ್ದರೆ ಸಾಕು ಅನ್ಸುತ್ತೆ ಅಷ್ಟೇ. ಸೊ ಇವಾಗ ಅದನ್ನು ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಗುರ್ತಿಗೆ ನಾವು ಸ್ಕೇಲಲ್ಲಿ ಅದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಅದನ್ನು ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ವೇಸ್ಟ್ ಇರೋದನ್ನು ಕಟ್ ಮಾಡ್ಕೊಂಡ್ಬಿಡಿ. ಸೊ ಇವಾಗ ಲಾಸ್ಟ್ ಆ ಕಡೆ ಮಿಡಲಲ್ಲಿರೋ ಎಡ್ಜಸ್ಸಿಗೆ ಒಂದು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅದೇ ಸೇಮ್ ತಳಗಡೆನೂ ಸಹ ಅದೇ ಇದರಲ್ಲಿ ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಎಲ್ಲಿ ಕಟ್ ಮಾಡ್ಕೋಬೇಕಂದ್ರೆ ತಳಗಡೆ ಕಟ್ ಮಾಡ್ಕೋಬೇಕು. ತ್ರೀ ಆ್ಯಂಡ್ ಹಾಫ್ ಸೆಂಟಿಮೀಟರ್ ಇದೆ ಅಲ್ವಾ, ಮಿಡಲಲ್ಲಿ ಹಾಫ್ ಸೆಂಟಿಮೀಟರ್ಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಅದೇ ಹಾಫ್ ಸೆಂಟಿಮೀಟರ್ ತಳಗಡೆ ತ್ರೀ ಆ್ಯಂಡ್ ಹಾಫ್ ಅಂತ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅಲ್ಲೇ ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ ಪೂರ್ತಿಯಾಗಿ ತಳಗಡೆ ತ್ರೀ ಆ್ಯಂಡ್ ಹಾಫ್ ಹತ್ರ. ನಾನು ಹೇಳ್ತಾ ಇದ್ರೆ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಅದು ನಿಮಗೆ ಯಾವ ಥರ ಕಾರ್ಡ್ ಮಾಡೋದು ಅಂತ ಗೊತ್ತಾಗ್ತಾ ಹೋಗುತ್ತೆ. ಸೊ ಇವಾಗ ಆ ಕಡೆ ಈ ಕಡೆ ಎಲ್ಲ ಕಟ್ ಮಾಡ್ಕೊಂಡಿದ್ದೀರಾ. ಸೊ ಇವಾಗ ಅದಕ್ಕೆ ಗಮ್ ಹಚ್ಕೋಬೇಕು. ಸೊ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ತೀರಾ ಗಮ್ ಹಚ್ಬಿಟ್ರೆ ಎಲ್ಲ ಮೆತ್ತ ಮೆತ್ತಗಾಗುತ್ತೆ. ಲೈಟಾಗಿ ಸ್ವಲ್ಪ ಗಮ್ ಹಚ್ಬಿಟ್ಬಿಟ್ಟು ಸೊ ಅದನ್ನು ಪ್ರೆಸ್ ಮಾಡಿ ಒಂಥರ ಪಾಕೆಟ್ ವೈಸ್ ಆದಂಗೆ ಆಗುತ್ತೆ.
ಸೊ ಪಾಕೆಟ್ ವೈಸ್ ಆದಮೇಲೆ ಮೇಲ್ಗಡೆ ನೀವು ಅದನ್ನು ಹಾಗೇನಾದರೂ ಬಿಟ್ಕೋಬೋದು, ಇಲ್ಲ ಡಿಸೈನ್ ಆಗಿ ಬೇಕು ಅಂತಂದರೆ ಒಂಥರ ಸರ್ಕಲ್ ಶೇಪಲ್ಲಿ ಓವೆಲ್ ಹಾಫ್ ಸರ್ಕಲ್ ಹಾಫ್ ಚಂದ್ರ ಅಂತ ಹೇಳ್ತಾರಲ್ವ, ಆ ಥರ ಮಾಡಿಕೊಂಡ್ರೆ ಸೊ ಒಳಗಡೆ ಅದನ್ನು ಸಿಗಿಸ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಸೊ ನೀವಾಗ ಅದರಲ್ಲಿ ಗಿಫ್ಟ್ನ ಇಟ್ಬಿಟ್ಟು ಕ್ಲೋಸ್ ಮಾಡಿದರೆ ಆಯಿತು. ಒಂದೊಂದು ವೆಡ್ಡಿಂಗ್ ಕಾರ್ಡ್ಸು ಸ್ವಲ್ಪ ಲೆಂತಿಯಾಗಿರುತ್ತೆ. ಸೊ ಲೆಂತಿಯಾಗಿತ್ತು ಅಂತಂದರೆ ಫುಲ್ ನೋಟ್ನ ಇಡುತ್ತು, ಇಲ್ಲ ಸ್ವಲ್ಪ ಶಾರ್ಟ್ ಆಗಿತ್ತು ಅಂದರೆ ವೆಡ್ಡಿಂಗ್ ಕಾರ್ಡ್ನ ಸೊ ನೀವು ಅದನ್ನು ಕ್ಲೋಸ್ ಮಾಡೇ ಇಟ್ಬಿಡ್ಬೋದು ಕ್ಯಾಶ್ನ. ಸೊ ಇವಾಗ ಖಾಲಿ ಹಿಂದ್ಗಡೆ ಇರುತ್ತಲ್ವಾ ವೆಡ್ಡಿಂಗ್ ಕಾರ್ಡು ಪ್ಲೇನ್ ಆಗಿರುತ್ತೆ, ಅದನ್ನು ಸಹ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಯಾವ ಥರ ಅಂತ ನೋಡೋಣ. ಸೇಮ್ ಆ್ಯಸ್ it is ಮಿಡಲಲ್ಲಿ eight centimetre, ಮೇಲ್ಗಡೆ ಫೈವ್ ಸೆಂಟಿಮೀಟರ್, ಕೆಳಗಡೆ ತ್ರೀ ಆ್ಯಂಡ್ ಹಾಫ್ ಸೆಂಟಿಮೀಟರ್ನ ಕಟ್ ಮಾಡಿಕೊಂಡು ಸ್ಕೇಲ್ ಸಹಾಯದಿಂದ ಅದನ್ನು ಸೇಮ್ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಸೊ ಪ್ಲೇನ್ ಅದೇ ಆ ಕಡೆ ಹಾಫ್ ಸೆಂಟಿಮೀಟರ್ ಈ ಕಡೆ ಹಾಫ್ ಸೆಂಟಿಮೀಟರ್ನ ಸೇಮ್ ಅದೇ ಥರನೇ ಕಟ್ ಮಾಡಿಕೊಂಡು ಗಮ್ನ ಪೇಸ್ಟ್ ಮಾಡಿದರೆ ಇದು ಸಹ ಕಾರ್ಡ್ ರೆಡಿ ಆಗುತ್ತೆ. ಬಟ್ ಇದರಲ್ಲಿ ಏನು ಪ್ಲೇನ್ ಅನ್ಸುತ್ತಲ್ವ, ಏನೂ ಇಲ್ಲ ಅಂದಾಗ ಒಂದು ಯಾವುದಾದ್ರೂ ಫ್ಲವರ್ ಅಥವಾ ಅದೇ ವೆಡ್ಡಿಂಗ್ ಕಾರ್ಡಲ್ಲಿ ಎಲ್ಲಾದರೂ ಗಣೇಶ ಇತ್ತು ಅಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂದರೆ ಒಂದೊಂದು ವೆಡ್ಡಿಂಗ್ ಕಾರ್ಡಲ್ಲಿ ಇನ್ವಿಟೇಷನ್ಸ್ ಅಂತ ಬರುತ್ತೆ. ಸೊ ಆವಾಗ ಅದನ್ನು ಯೂಸ್ ಮಾಡ್ಕೊಳಕ್ಕಾಗಲ್ಲ ಈ ಥರ ಗಿಫ್ಟ್ ಕಾರ್ಡಲ್ಲಿ. ಸೊ ಆ ಟೈಮಲ್ಲಿ ಅದೇ ಗಣೇಶನ ಇದು ಪ್ಲೇನ್ ಕಾರ್ಡಲ್ಲಿ ಹಚ್ಚಿಬಿಟ್ರೆ ಸೊ ಇದು ಒಂಥರ ಗಿಫ್ಟ್ ಕಾರ್ಡ್ ರೆಡಿ ಆಗುತ್ತೆ. ಅದೇ ಒಂದು ಪ್ಲೇನ್ ಕಾರ್ಡಲ್ಲಿ ಟೂ ಅಡ್ರೆಸ್ನ ಬರೆದ್ಬಿಟ್ರೆ ಸೊ ಪ್ಲೇನ್ ಕಾರ್ಡಲ್ಲೂ ಸಹ ಈ ಥರನ ಗಿಫ್ಟ್ ಕಾರ್ಡ್ನ ರೆಡಿ ಮಾಡ್ಕೋಬೋದು. ಫೈವ್ ಟು ತ್ರೀ ಮಿನಿಟ್ಸಲ್ಲಿ ಈ ಕಾರ್ಡು ರೆಡಿ ಆಗಿದೆ.
ನೋಡಿ, ನಾನು ನನ್ನ ಫ್ರೀ ಟೈಮಲ್ಲೆಲ್ಲ ಏನೆಲ್ಲ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ತೋರಿಸಿದ್ದೀನಿ. ಸೊ ಏನೋ ಒಂಥರ ಖುಷಿ ಇರುತ್ತೆ, ನಾವು ಮಾಡಿದ್ದೀವಿ ಏನೋ ಕ್ರಿಯೇಟಿವ್ ಆಗಿರುತ್ತೆ ಅಂತ. So two rupees or five rupees ಅಂತ ಏನೋ ಅನಿಸ್ಬೋದು, ಬಟ್ ದೊಡ್ಡವ್ರು ಹೇಳ್ತಾರಲ್ಲ ಹನಿ ಹನಿ ಕೂಡಿಸಿದ್ರೇ ಹಳ್ಳ ಅಂತ. ಸೊ ಏನೋ ಒಂಥರ ಖುಷಿ ಇರುತ್ತೆ. ನಾನು ನನ್ನ ಫ್ರೀ ಟೈಮಲ್ಲಿ ಇದ್ದಾಗೆಲ್ಲ ಈ ಥರ ಎಲ್ಲ ಮಾಡ್ಕೋತೀನಿ. ನೀವು ಎಮರ್ಜೆನ್ಸಿ ಇದ್ದಾಗ, ನೀವೇನೋ ಮದುವೆ ಹೋಗುವಾಗ ಗಡಿಬಿಡಿಯಲ್ಲಿ ಇದ್ದಾಗ, ಸೊ ಒಂದು ಫೈವ್ ಮಿನಿಟ್ಸ್ ಟೈಮ್ನ ಸ್ಪೆಂಡ್ ಮಾಡಿದರೆ ಸಾಕು ಈ ಥರ ಮಾಡ್ಕೊಳ್ಳೋದಕ್ಕೆ. ಫೈವ್ ಟು ತ್ರೀ ಮಿನಿಟ್ಸ್ ಸಾಕು. ನೀವು ಹೋಗುವಾಗ ಅಲ್ಲೆಲ್ಲ ಅಂಗಡಿಯಲ್ಲಿ ನಿಲ್ಲಿಸಿ ತೊಗೊಳೋದಕ್ಕಿಂತ ಮನೇಲೇ ಏನೋ ಒಂಥರ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಸೊ ಮುಂಚೆನೇ ಮಾಡಿಟ್ಕೊಂಡ್ರೆ ಈ ತುಂಬಾ ಹೆಲ್ಪ್ ಆಗುತ್ತೆ. ಈ ವೆಡ್ಡಿಂಗ್ ಕಾರ್ಡ್ ಸುಮ್ಮನೆ ಎಸೆಯೋದ್ರ ಬದಲು ಈ ಥರ ಎಲ್ಲ ಮಾಡಿಕೊಂಡ್ರೆ ಅಲ್ಲೆಲ್ಲ ಅಂಗಡಿಗಳನ್ನೆಲ್ಲ ಹುಡ್ಕೋತಾ ಹೋಗೋದಕ್ಕಿಂತ ಮತ್ತು ಚೇಂಜ್ ಬೇಕು ಅವಾಗೆಲ್ಲ, ಅದಕ್ಕೆ ಸುಮ್ಮನೆ two rupees four five rupees ಎಲ್ಲ ಫೋನ್ಪೇ ಎಲ್ಲ ಮಾಡ್ಕೊಂಡಂತ ಮನೇಲಿ ಏನೋ ಒಂಥರ ಚೆನ್ನಾಗಿರುತ್ತಲ್ವ. ವೆಡ್ಡಿಂಗ್ ಕಾರ್ಡ್ಸ್ ಆಲ್ಮೋಸ್ಟ್ ಇದ್ದೇ ಇರುತ್ತೆ ವೆಡ್ಡಿಂಗ್ ಕಾರ್ಡ್ ಸೀಸನ್ಸಲ್ಲೆಲ್ಲ. ಆದರೆ ಬಟ್ ವೆಡ್ಡಿಂಗ್ ಕಾರ್ಡ್ಸ್ ಆಗಿರೋದನ್ನು ನಾವು ಇದನ್ನು ಯೂಸ್ ಮಾಡ್ಕೊಡ್ರಿ. ಮತ್ತು ಅವ್ರ ವೆಡ್ಡಿಂಗ್ ಕಾರ್ಡನ್ನೇ ಮತ್ತೆ ಅವ್ರಿಗೆ ಹೋಗಿ ಇದನ್ನು ಗಿಫ್ಟ್ ಮಾಡಿಬಿಟ್ಟಿದ್ದೀರಾ. ಆ ಥರ ಎಲ್ಲ ವೆಡ್ಡಿಂಗ್ ಕಾರ್ಡ್ಸ್ ಡೇಟ್ ಮುಗಿದೆನ ಈ ಥರ ಎಲ್ಲ ಹರಿಯೋದಕ್ಕೆ ಹೋಗ್ಬೇಡಿ. ಆಲ್ಮೋಸ್ಟ್ ಇದೆಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ. ಸೊ ನಾನು ನನ್ನ ಫ್ರೀ ಟೈಮಲ್ಲೆಲ್ಲ ಏನೆಲ್ಲ ಮಾಡ್ಕೊಂಡಿದ್ದೀನಿ ಅಂತ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.
ಇವಾಗ ನಾನು ತೋರಿಸ್ತಿರೋದು ಐರನ್ ಮಾಡ್ಕೊಳ್ಳೋದು. ಏನು ಐರನ್ ಮಾಡ್ಕೊಳ್ಳೋದು ಸಹ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ? ಸೊ ಇದು ಯಾಕೆ ಐರನ್ ಮಾಡೋದನ್ನು ಈ ವಿಡಿಯೋ ಕಾನ್ಸೆಪ್ಟಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಸಹ save Money ಅನ್ನೋ ಕಾನ್ಸೆಪ್ಟಲ್ಲೇ ಸಹ ನಾನು ಇದನ್ನು ತೋರಿಸ್ತಾ ಇರೋದು. ಒಂದು ಶರ್ಟ್ ಒಂದು ಪ್ಯಾಂಟಿಗೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ರುಪೀಸ್ ಇರ್ಬೋದು. ನನಗೆ ಜಾಸ್ತಿ ಐರನ್ನಿಂದು ಎಷ್ಟಿದೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ಸೊ ಯಾಕೆ ಈ ವಿಡಿಯೋದಲ್ಲಿ ಈ ಕಾನ್ಸೆಪ್ಟನ್ನ ತಂದಿದ್ದೀನಿ ಅಂದರೆ, ನಾವು ಮನೆಯಲ್ಲಿ ಫ್ರೀ ಟೈಮಲ್ಲಿದ್ದಾಗ ಐರನ್ನ ಮಾಡಿಕೊಂಡ್ರೆ ಅದು ಸಹ ಸೇವಿಂಗ್ ಮನಿ ಮಾಡ್ಕೊಳ್ಳೋದೇ ಅಲ್ವಾ? ಸೊ ಒಂದು ಹತ್ತು ಶರ್ಟ್ ಒಂದು ಹತ್ತು ಪ್ಯಾಂಟ್ನ ಮಾಡಿದರೆ ಅದರಲ್ಲೇ ಎಷ್ಟೊಂದು ಅಮೌಂಟ್ನ ಸೇವ್ ಆಗುತ್ತೆ. ಆದರೆ ಐರನ್ ಮಾಡೋಕ್ಕೆ ಬಂದರೆ ಮಾತ್ರ ಮಾಡಿ, ಯಾಕಂದರೆ ಐರನ್ ಮಾಡ್ತಾ ಮಾಡ್ತಾ ಶರ್ಟ್ಗಳು ಸುಟ್ಟರೆ ಅದಿನ್ನೂ ದೊಡ್ಡ ಲಾಸೇ ಆಗಿಬಿಡುತ್ತೆ. ಸೊ ಹಾಗಾಗಿ ಐರನ್ ಏನಾದರೂ ಬಂತು ಅಂದರೆ ಮಾಡೋದಕ್ಕೆ ತುಂಬ ಈಸಿ. ಬಟ್ ಕೆಲವರು ಹೆದ್ರುಕೊಳ್ತಾ ಶರ್ಟ್ಗಳನ್ನಾಗಲಿ ಪ್ಯಾಂಟ್ಗಳನ್ನಾಗಲಿ ಸುಟ್ಬಿಟ್ಟಿರ್ತಾರೆ, ಅದಿನ್ನೂ ದೊಡ್ಡ ಲಾಸ್ ಆಗಿಬಿಡುತ್ತೆ. ಸೊ ಇದೇ ಥರ ಕಾಟನ್, ತುಂಬ ಕಾಟನ್ ಇತ್ತು ಅಂದರೆ ನೀರನ್ನ ಸಿಮ್ಸ್ಬಿಟ್ಟು ಅದಕ್ಕೆ ಐರನ್ ಮಾಡಿದರೆ ಸೊ ಸೇಮ್ ಐರನ್ನಲ್ಲಿ ಶಾಪಲ್ಲಿ ಮಾಡ್ತಾರಲ್ಲ ಅದೇ ಥರನೇ ಐರನ್ ಆಗಿ ಕೂರುತ್ತೆ. ಸೊ ನಾನು ಜಾಸ್ತಿ ಫ್ರೀ ಟೈಮಲ್ಲಿದ್ದಾಗೆಲ್ಲ ಐರನ್ನ ಮಾಡ್ಕೊಂಡು ಇಟ್ಕೊಂಡು ಬಿಟ್ಟಿರ್ತೀನಿ. Fifteen day once or twenty day ಒನ್ಸ್ನ wash ಮಾಡಿದ ತಕ್ಷಣ ಎಲ್ಲ ಶರ್ಟ್ಸ್ ಆಗಲಿ ಪ್ಯಾಂಟ್ಸ್ ಆಗಲಿ ಅವಾಗಿಂದ ಅವಾಗೆ ಐರನ್ ಮಾಡ್ಕೋತೀನಿ. ಯಾವಾಗಾದರೂ ಒಂದೊಂದು ವೀಕ್ ಸ್ಕಿಪ್ ಆಗ್ಬೋದು, ಯಾವುದಾದ್ರೂ ಬ್ಯುಸಿ ಕೆಲಸದಲ್ಲಿದ್ದಾಗ. ಸೊ ಫ್ರೀ ಟೈಮಲ್ಲಿ ಎಲ್ಲ ರೀತಿ ಶರ್ಟ್ಸು ಮತ್ತು ಪ್ಯಾಂಟ್ಸ್ಗಳನ್ನೆಲ್ಲ ನಾನು ಐರನ್ ಮಾಡಿಟ್ಕೊಂಡಿರ್ತೀನಿ. ಹಾಗೆ ನಮ್ಮದು ಲೇಡೀಸಿನ ಗೊತ್ತಲ್ವ, ಅದೇ ಯಾವಾಗ್ಲೂ ಅವಾಗಿಂದ ಅವಾಗೇ ಐರನ್ ಮಾಡ್ಕೋತೀವಿ, ಇಲ್ಲಾಂದರೆ ಮುಂಚೆನಾದರೂ ಐರನ್ ಮಾಡಿ ಇಟ್ಕೊಂಡಿರ್ತೀವಿ. ಸಾಮಾನ್ಯವಾಗಿ ಜಾಸ್ತಿ ಏನು ಲೇಡೀಸಿನ ಬಟ್ಟೆಗಳನ್ನು ಐರನಿಗೆ ಕೊಡಲ್ಲ, ಜಾಸ್ತಿ ಕೊಡೋದೇ ಶರ್ಟ್ಸ್ ಆ್ಯಂಡ್ ಪ್ಯಾಂಟ್ಸ್. ಸೊ ಇದು ಒಂಥರ ಸೇವಿಂಗ್ ಮನಿ ಅನ್ನೋ ಕಾನ್ಸೆಪ್ಟಲ್ಲಿ ಸೊ ನಾನು ಇದನ್ನು ಐರನ್ ಇರೋದನ್ನು ತೋರಿಸಿರೋದಷ್ಟೇ. ಸೊ ನೀವು ಮನೆಯಲ್ಲಿ ಫ್ರೀ ಇದ್ದಾಗ ಐರನಿಂಗಿನ ಬಂತು ಅಂದರೆ ಸೊ ಐರನ್ನ ಮಾಡಿಟ್ಕೊಂಡ್ರೆ ಅದು ಸಹ ಸೇವಿಂಗ್ ಮನಿ ಆಗುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ಬಂದುಬಿಟ್ಟು ಟೈಲರಿಂಗ್. ಸೊ ಟೈಲರಿಂಗ್ ನನಗೇನು ಅಷ್ಟಾಗಿ ಬರಲ್ಲ. ಸೊ ಮದುವೆಗಿನ ಮುಂಚೆನೂ ಸಹ ನಾನು ಟೈಲರಿಂಗ್ ಯಾವುದೇ ರೀತಿ ಕಲ್ತಿಲ್ಲ. ಸೊ ಮದುವೆ ಆದಮೇಲೆ ನಮ್ಮ ಆಂಟಿ ಸಹ ಹಾಗೆ ಮನೇಲಿ ಮಿಷಿನ್ ಇತ್ತು ಅಂತ ತುಳಿಯೋದನ್ನು ಕಲಿತಾ ಹೋದೆ. ಸೊ ತುಳಿಯೋದು ಕಲ್ತಿರೋದ್ರಿಂದ ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ನಾನು ಸ್ಯಾರಿ ಪಾಲ್ಸ್ಗಳನ್ನು ಹಚ್ಕೋತಾ ಹೋಗ್ತೀನಿ ಅಷ್ಟೇ. ಯಾವುದೇ ರೀತಿ ಬ್ಲೌಸಸ್ ಆಗಲಿ ಡ್ರೆಸ್ಸಸ್ ಆಗಲಿ ಸ್ಟಿಚ್ ಮಾಡೋದಕ್ಕೇನು ಅಷ್ಟಾಗಿ ಪರ್ಫೆಕ್ಟಾಗಿ ಬರಲ್ಲ. ಸೇಮ್ ಈಗ ಪಾಲ್ಸ್ ಅಲ್ವಾ, ಸೈ ಹಾಗೆ ಉದ್ದಕ್ಕೆ ಹಾಕೋತಾ ಹೋಗೋದು ಅಂತ ಅದೊಂದು ಕಲ್ತ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಡ್ರೆಸ್ಸಸ್ಸಿಂದು ಸಹ ಸೈಡ್ ಫಿಟ್ಟಿಂಗ್ ಸಹ ಅದನ್ನೊಂದೇ ಮಾಡ್ಕೊಳ್ಳೋದು. ಯಾವುದೇ ರೀತಿ ಸ್ಟಿಚಸ್ ಹೊಸ ಬ್ಲೌಸಸ್ ಆಗಲಿ ಸ್ಟಿಚಸ್ ಆ ಥರ ಏನು ಬರಲ್ಲ. ಸೊ ನಾನು ಕಲ್ತಿರೋದು ಇಷ್ಟೇ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ಯಾರಿ ಪಾಲ್ಸ್ಗಳನ್ನು ಹಚ್ಚೋದು, ಡ್ರೆಸ್ಸಸ್ ಫಿಟ್ಟಿಂಗ್ ಮಾಡ್ಕೊಳ್ಳೋದು. ಸೊ ಅದು ಒಂದು ಸೇವಿಂಗ್ ಮನಿ ಅನ್ನೋ ಕಾನ್ಸೆಪ್ಟಲ್ಲಿ ಸಹ ಅದನ್ನು ವೀಡಿಯೋನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಸಿಂಪಲಾಗಿ ಇದನ್ನು ಡೀಪಾಗಿ ತೋರಿಸೋದಕ್ಕೆ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ ಅಲ್ವಾ, ಸೊ ಹಾಗಾಗಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿರೋದು ಅಷ್ಟೇ. ನಾನು ಸ್ಯಾರಿ ಪಾಲ್ಸ್ನ ಹಚ್ಕೋತೀನಿ ಅಂತ. ಅಲ್ಲಿ ನಮ್ಮ ಆಂಟಿ ಮನೇಲಿ ಮಿಷಿನ್ ಇರೋದ್ರಿಂದ ಸೊ ನಾನು ಅಲ್ಲೆಲ್ಲ ಪಾಲ್ಸಸ್ನ ಸೈಡಿಗೆಲ್ಲ ಎಡ್ಜಸ್ನೆಲ್ಲ ಹೊಲ್ದ್ಕೊಂಡು ಬಂದುಬಿಟ್ಟು ಸೊ ಮನೆಯಲ್ಲಿ ಬಂದುಬಿಟ್ಟು ಅದನ್ನು ಎಮ್ಮಿಂಗ್ ಮಾಡ್ಕೋತಾ ಇರ್ತೀನಿ. ಸೊ ಎಲ್ಲ ಒಟ್ಟೊಟ್ಟಿಗೆ ಆಗಲ್ಲ ಅಲ್ವಾ, ನನಗೆ ನಿಧಾನ ಆಗಿರೋದ್ರಿಂದ ಸ್ಲೋ ಆಗಿರೋದ್ರಿಂದ ತ್ರೀ ಟು ಫೋರ್ ಸ್ಯಾರೀಸ್ನ ಹಚ್ಕೊಂಡು ಬಂದುಬಿಟ್ಟು ಮನೆಯಲ್ಲಿ ನಾನು ಫ್ರೀ ಇದ್ದಾಗ ಅದನ್ನು ಎಮ್ಮಿಂಗ್ ಮಾಡ್ಕೋತಾ ಹೋಗ್ತೀನಿ. ಇವಾಗೊಂದು ಟೂ ಸ್ಯಾರೀಸ್ ಇತ್ತು, ಸೊ ಅದನ್ನು ಎಮ್ಮಿಂಗ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೆ. ಒಂದು ಸ್ಯಾರಿ ಆಲ್ಮೋಸ್ಟ್ ಪಾಲ್ಸ್ ಹಚ್ಚೋದಕ್ಕೆ ಔಟ್ಸೈಡಲ್ಲಿ seventy to hundred rupees almost ತಗೋತಾರೆ. ಸೊ ಒಂದು ಸ್ಯಾರಿ ಹಚ್ಚಿದ್ರೆ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ರುಪೀಸ್ ಸೇವಿಂಗ್ ಆದಂಗೆ ಆಗುತ್ತೆ ಅಂತ ನಾನು ಸೊ ಫ್ರೀ ಇದ್ದಾಗ ಹೇಗೋ ಕಲ್ತ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ಹಚ್ಕೋತಾ ಹೋಗ್ತಿದ್ದೀನಿ ಅಷ್ಟೇ. ನಿಮಗೂ ಏನಾದರೂ ಚಿಕ್ಕ ಪುಟ್ಟ ಟೈಲರಿಂಗ್ ಈ ಥರ ಬಂತು ಅಂದರೆ ಆಲ್ಮೋಸ್ಟ್ ಸ್ಯಾರಿ ಪಾಲ್ಸಸ್ ಆಗಲಿ ಡ್ರೆಸ್ ಫಿಟ್ಟಿಂಗ್ಸ್ ಆಗಲಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಔಟ್ಸೈಡ್ ಹೋಗಿ ವೇಟ್ ಮಾಡಿ ಅದು ಕಾದಿದ್ದು ಇಸ್ಕೊಳ್ಳೋದಕ್ಕಿಂತ ಮನೇಲೇ ಒಂದು ಮಿಷಿನ್ ಇತ್ತು ಅಂದರೆ ಈ ಥರ ಚಿಕ್ಕ ಪುಟ್ಟದಾಗೂ ಕಲ್ತ್ಕೊಂಡ್ರು ಸಹ ಅದನ್ನು ಸಹ ನಮಗೆ ಸೇವಿಂಗ್ ಮನಿ ಆಗುತ್ತೆ. ಮ್ಯಾರೇಜ್ಗೂ ಮುಂಚೆ ನಾನು ಯಾವುದೇ ರೀತಿ ಟೈಲರಿಂಗ್ನ ಸೊ ಕಲ್ತಿಲ್ಲ. ಸೊ ಇಲ್ಲಿ ಮದುವೆ ಆದಮೇಲೆ ಸೊ ಮನೇಲಿ ಬೋರ್ ಆಗ್ತಿತ್ತು ಅಂತ ಹಾಗೆ ತೊಳೆಯೋದನ್ನು ಕಲ್ತ್ಕೊಂಡ್ಬಿಟ್ಟು ಸೊ ಈಗ ಸ್ಯಾರಿನ ಪಾಲ್ಸ್ ಹಚ್ಚೋದನ್ನು ಕಲ್ತ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ಪಾಲ್ಸ್ ಹಚ್ಚೋದು ಸ್ವಲ್ಪ ಡೀಪಾಗಿ ತೋರಿಸ್ಬೇಕು ಅಂದರೆ ಇದು ನಾನು ಲಾಕ್ ಸಿಸ್ಟಮಲ್ಲಿ ನನಗೆ ಆಂಟಿ ಹೇಳ್ಕೊಟ್ಟಿರೋದು ಎಮ್ಮಿಂಗ್ನ. ಸೊ ನೀವು ಡೀಪಾಗಿ ನನ್ನ ವೀಡಿಯೋನ ಗಮನಿಸ್ತಾ ಹೋದರೆ ಇದನ್ನು ಈಗ ಲಾಕ್ ಸಿಸ್ಟಮ್ಸ್ನ ಗೊತ್ತಾಗುತ್ತೆ. ಇದರಲ್ಲಿ ಟೂ ತ್ರೀ ವೆರೈಟಿ ಆಫ್ ಎಮ್ಮಿಂಗ್ನ ಮಾಡ್ಕೊಳ್ಬೋದು. ನೋಡಿ, ಡೀಪಾಗಿ ನೋಡಿ, ಈ ಥರ ಸೂಜಿನ ಚುಚ್ಬಿಟ್ಟು ನಾನು ಒಳಗಡೆ ಒಂದು ದಾರಾನ ಹಾಕ್ಕೊಂಡ್ರೆ ಲಾಕ್ ಆಗುತ್ತೆ. ಆಲ್ಮೋಸ್ಟ್ ಈಗ ಎಮ್ಮಿಂಗ್ ಮಾಡೋರೆಲ್ಲ ಫುಲ್ ಒಂದೇ ಥರ ಒಂದೇ ಕಡೆಯಿಂದ ಹಾಕೋತಾ ಹೋದರೆ ಫುಲ್ ಒಂದೊಂದು ಸತಿ ಎಂಡಿಗೆ ಮುಗಿಸ್ತಾರೆ ಒಂದು ಮಿಡಲಲ್ಲಿ. ಸೊ ಇದು ಲಾಕ್ ಸಿಸ್ಟಮ್ ಆಗಿರೋದ್ರಿಂದ ಯಾವುದೇ ರೀತಿ ಕಟ್ಟಾದರೆ ಅಲ್ಲೊಂದೇ ಕಟ್ಟಾಗಿರುತ್ತೆ, ಅದು ಕಟ್ಟಾಗಿಬಿಟ್ರೆ ಫುಲ್ ಒಂದು ಲೇಯರ್ ಸಹ ಕಿತ್ಕೊಂಡು ಬಂದುಬಿಡುತ್ತೆ ಅದು. ವಿಡಿಯೋನ ಡೀಪಾಗಿ ನೋಡಿ ಗೊತ್ತಾಗುತ್ತೆ. ಈಗ ನಾನು ಅಬ್ಸರ್ವ್ ಮಾಡಿದರೆ ನಾನು ಯಾವ ಥರ ಲಾಕ್ ಸಿಸ್ಟಮಲ್ಲಿ ಎಮ್ಮಿಂಗ್ನ ಮಾಡ್ತಾಯಿದ್ದೀನಿ ಅಂತ. ಪುಟ್ ಪುಟ್ಟದಾಗಿ ನಾವು ಅದನ್ನು ದಾರನ ಹಾಕ್ಕೋತಾ ಹೋದರೆ ಯಾವುದೇ ರೀತಿ ಹೊರಗಡೆ ಔಟ್ಸೈಡು ನಾವು ಹಾಕಿರೋದು ಗೊತ್ತೇ ಆಗಲ್ಲ. ಆಲ್ಮೋಸ್ಟ್ ಎಮ್ಮಿಂಗ್ ಮಾಡಿರೋರಿಗೆಲ್ಲ ಗೊತ್ತಾಗುತ್ತೆ. ಸೊ ನೀವು ಏನಾದರೂ ಕಲಿಬೇಕು ಅನ್ನೋ ಆಸೆ ಇತ್ತು ಅಂದರೆ ಈ ಥರ ಸಿಂಪಲ್ ಆಗಾದರೂ ಕಲ್ತ್ಕೊಂಡು ಒಂದು ಮನೇಲಿ ಮಿಷಿನ್ ಇದ್ದರೆ ತುಂಬಾ ಮನಿ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಂದೆ ಏನಾದರೂ ನನಗೆ ಇಂಟ್ರೆಸ್ಟ್ ಬಂದರೆ ಟೈಲರಿಂಗ್ ಕ್ಲಾಸಸ್ಸಿಗೆ ಹೋಗ್ಬಿಟ್ಟು ಡ್ರೆಸ್ಸಸ್ ಆಗಲಿ ಬ್ಲೌಸಸ್ ಆಗಲಿ ಕಲಿಬೇಕು ಅನ್ನೋ ಆಸೆ ಇದ್ದರೆ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈಗ ಯಾವುದೇ ರೀತಿಯ ಇಂಟ್ರೆಸ್ಟ್ ಏನಿಲ್ಲ ಸದ್ಯಕ್ಕೆ. ಇಷ್ಟು ಕಲ್ತ್ಕೊಂಡಿರೋದ್ರಿಂದ ಅದನ್ನು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮಿಷಿನಲ್ಲಿ ತುಳಿಯುವಾಗ ಈ ಕೇಸಸ್ ಅಂತ ಬರುತ್ತಲ್ವ, ದಾರನ ಸುತ್ಕೊಂಡಿರ್ತೀವಲ್ಲ, ಸೊ ಅದನ್ನು ಫಸ್ಟ್ ಯೂಸ್ ಮಾಡ್ಕೊಂಬಿಡಿ ಎಮ್ಮಿಂಗ್ ಮಾಡುವಾಗ. ಏಕೆಂದರೆ ಮತ್ತೆ ಅದ್ರ ಮೇಲೆ ಬೇರೆ ಬೇರೆ ದಾರಗಳನ್ನು ಸುತ್ತುತ್ತಾ ಹೋದಾಗ ತುಂಬ ಕಲರ್ಸ್ ಆಗಿಬಿಡುತ್ತೆ. ತುಂಬ ಕೇಸಸ್ ಇದ್ದರೂ ಒಂದೊಂದೇ ಕಲರ್ ತುಂತಾದರೆ ಎಷ್ಟು ಅಂತ ತರಬೇಕಾಗುತ್ತೆ. ಸೊ ಅದನ್ನೇ ಫಸ್ಟ್ನ ಖಾಲಿ ಮಾಡ್ಕೊಂಡ್ಬಿಟ್ಟು ನಾನು ನೆಕ್ಸ್ಟು ರೀಲ್ ದಾರದಲ್ಲಿ ಯೂಸ್ ಮಾಡ್ಕೋತೀನಿ ಅಷ್ಟೇ. ಇದೊಂದು ಸಿಂಪಲ್ಲಾಗಿ ಸಜೆಷನ್ ಅಂತಲೇ ಹೇಳ್ಬೋದು ಅಷ್ಟೇ. ಸೊ ನೋಡಿ, ನಾನು ನಂತರ ಫ್ರೀ ಟೈಮಲ್ಲಿ ಯಾವ ಥರ ಟೈಮ್ನ ಸೇವ್ ಮಾಡಿಕೊಂಡು ಹಾಗೆ ಮನಿನೂ ಸೇವ್ ಮಾಡ್ಕೋತಾ ಇದ್ದೀನಿ ಅಂತ. ಸಿಂಪಲ್ಲಾಗಿ ಚಿಕ್ಕದಾಗಿ ಸೇವ್ ಮಾಡಿಕೊಂಡ್ರು ಅದೇ ಸೇವಿಂಗ್ ಮನಿ ಯಾವುದಕ್ಕಾದ್ರೂ ಬೇಕಾಗತ್ತೆ ಅಂತ ಅಷ್ಟೇ ಸಿಂಪಲ್ಲಾಗಿ. ಸೊ ನನ್ನ ಎರಡು ಸ್ಯಾರಿನೂ ಆಲ್ಮೋಸ್ಟ್ ಎಮ್ಮಿಂಗ್ನ ಕಂಪ್ಲೀಟ್ ಮಾಡಿದೆ. ಒಂದು ತರ್ಟಿ ಟು ಫೋರ್ಟಿ ಮಿನಿಟ್ಸ್ ತೊಗೋತೀನಿ, ನಿಧಾನಕ್ಕೆ ಮಾಡ್ಕೋತಿರ್ತೀನಿ ಅಷ್ಟೇ. ನನ್ನ ಸೇವಿಂಗ್ ಕಾನ್ಸೆಪ್ಟ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ನನ್ನ ವೀಡಿಯೋನೆಲ್ಲ ಪೂರ್ತಿಯಾಗಿ ನೋಡಿದವರಿಗೆ ತುಂಬಾ thanks ಅಂತಲೇ ಹೇಳ್ತೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ. Thank you all.